ಹೆಣ್ಮಕ್ಳುಗಳಿರ್ತಾರೆ, ಇವರು ಸುಳ್ಳು ವರದಕ್ಷಿಣೆ ಕೇಸ್ನು ಹಾಕ್ತಾರೆ. ಈ ಹಿಂದೆ ಮುಂಚೆ ಗಂಡನ ಮನೆಯವರಿಗೆ ಮತ್ತೆ ಆ, ಗಂಡನಿಗೆ ತೊಂದರೆ ಆಯ್ತಿತ್ತು. ಈಗೇನು ಕಾನೂನೇನು ಅಷ್ಟೊಂದು ಸ್ಟ್ರಿಕ್ಟ್ ಆಗಿಲ್ಲ, ಸ್ವಲ್ಪ ಲೀನಿಯಂಟ್ ವೇವ್ನ ತಗೊಳ್ತದೆ ಸರ್. ಇದು four ninety eight I P C deal ಮಾಡ್ತಿತ್ತು. ಈಗ ಏಯ್ಟಿ ಫೋರ್ ಮತ್ತೆ eighty five of B N S Act ಒಳಗಡೆ ಇದು ಅಪರಾಧ. ಏನಾದ್ರೂ ಡೌರಿ ಡೆತ್ ಆಯ್ತು ಅಂತ ಅಂದ್ರೆ, ಡೌರಿ ಹ್ಯಾರಾಸ್ಮೆಂಟ್ ಜೊತೆಗೆ ಏನಾದ್ರೂ ತ್ರೀ not seven ಅಂತ ಅಟೆಂಪ್ಟ್ ಟು ಮರ್ಡರ್ ಅಂತ ಕೇಸ್ ಇದ್ರೆ ಮಾತ್ರನೇ ಏಳು ವರ್ಷಕ್ಕಿಂತ ಹೆಚ್ಚಿಗೆ ಪನಿಷ್ಮೆಂಟ್ ಇರೋದ್ರಿಂದ ಗಂಡ ಮತ್ತೆ ಗಂಡನ ಮನೆಯವರಿಗೆ ಅರೆಸ್ಟ್ ಮಾಡೋಂಥದ್ದು, ಅವ್ರ ಮೇಲೆ ಕಠಿಣವಾದ ಕ್ರಮ ಆಗಂಥದ್ದು ಇನಿಷಿಯಲ್ ಸ್ಟೇಜ್ ಅಲ್ಲಿ. ಅದರ್ವೈಸ್ ಸರ್, ಇದು ಬೇಲ್ನ ಪೊಲೀಸ್ ಸ್ಟೇಷನ್ ಅಲ್ಲೇ ಗ್ರಾಂಟ್ ಮಾಡಬೇಕು, ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಬೇಕು. ಮತ್ತೆ ಆಂಟಿಸಿಪೇಟರಿ ಬೇಲ್ನ ಏನಾದರೂ ಅಪ್ಲಿಕೇಶನ್ ಫೈಲ್ ಮಾಡಿದ್ರೆ ಲೀನಿಯಂಟ್ ವೇ ಕೋರ್ಟ್ಗಳು ತಗೊಳ್ಬೇಕಂತೇಳಿ ಎರಡ್ ಸಾವಿರದ ಹದಿನಾಲ್ಕರಲ್ಲೇ ಅರ್ನೇಶ್ ಕುಮಾರ್ ರೂಲಿಂಗ್ ಅಲ್ಲೇ ಸ್ಪಷ್ಟವಾಗಿರೋಂಥದ್ದು. ಅದಕ್ಕಿಂತ ಹಿಂದೆ ಏನಾದ್ರೂ ಕೇಸ್ ಆಯ್ತು ಅಂತ ಅಂತಿದ್ದಂಗೆನೆ ಡೌರಿ ಕೇಸು ಗಂಡನಿಗೆ, ಅತ್ತೆಗೆ, ಮಾವಂಗೆ, ನಾದ್ನೀರಿಗೆ ಎಲ್ಲ ಅರೆಸ್ಟ್ ಮಾಡಿ ತೊಂದರೆ ಕೊಡ್ತಿದ್ರು. ಈಗ ಆ ಥರ ಪರಿಸ್ಥಿತಿ ಏನಿಲ್ಲ ಸರ್. ಆ ಅವ್ರಿಗೊಂದು ನೋಟಿಸ್ ಕೊಟ್ಟು ಸಮಜಾಯಿಷಿ ಕೇಳಿ ನಂತರನೇ ಮುಂದಿನ ಹೆಜ್ಜೆ ಇಡ್ ಇಡಬೇಕಾಗಿರೋಂಥದ್ದು ಸರ್. ಆ ಅದಾದ್ಮೇಲೆ ಇನ್ನೊಂದು ರಾಜೇಶ್ ಶರ್ಮಾ ಅನ್ನೋ ಕೇಸಲ್ಲಿ ಗೈಡ್ಲೈನ್ಸ್ಗಳು ಫ್ರೇಮ್ ಮಾಡಿದ್ರು. ಗಂಡ ಆ, ಆ, ವಿರುದ್ಧ ಅಲಿಗೇಷನ್ ಮಾಡ್ಕೊಂಡು ಹೆಂಡತಿ ಏನಾದ್ರೂ ಕೋರ್ಟ್ಗೋ ಅಥವಾ ಪೊಲೀಸ್ ಸ್ಟೇಷನ್ಗೋ ಅಪ್ರೋಚ್ ಮಾಡ್ತು ಅಂತ ಅಂದ್ರೆ ಆಕೆಗೆ ಕೌನ್ಸಿಲಿಂಗ್ ನೆಸೆಸಿಟಿ ಇರ್ತದೆ, ಇಬ್ರಿಗೂ ಕನ್ಸಿಲಿಯೇಷನ್ ನೆಸೆಸಿಟಿ ಇರ್ತದೆ ಅಂತ ಹೇಳ್ಬಿಟ್ಟು ಆ, ಅದನ್ನ ಪ್ರಿವೆಂಟ್ ಮಾಡಿದ್ರು ಸರ್ ಸುಳ್ಳು ಕೇಸ್ಗಳನ್ನ.